ನಮಸ್ಕಾರ ವೀಕ್ಷಕರೇ, Saviruchi cooking vlogsಗೆ ಸ್ವಾಗತ. ನಾನಿವತ್ತು Hurali ganji ಮಾಡೋದು ಹೆಂಗಂತ ಹೇಳಿ ನೋ ತೋರಿಸ್ತೀನಿ ರೀ. ನೋಡಕತ್ರಿ ಬರ್ರಿ. ನಾನು ಬೆಲ್ಲ ಹಾಕಿ ಮಾಡ್ಲಾತ್ತೀನಿ ರೀ. ಶುಂಠಿ ಬೆಲ್ಲ ಹಾಕಿ ಮಾಡ್ಲಾತೀನಿ. ಈಗ ಶುಂಠಿ ತೊಗೊಂಡೀನಿ ರೀ, ಒಂದು ಸ್ವಲ್ಪ ಸಣ್ಣಗೆ ಜಜ್ಕೊಂಡೀನಿ ರೀ. ಒಂದು ಬೊಗೋಣಿ ಇಟ್ಟೀನಿ ನೋಡಿರಿ ಒಲೆ ಮೇಲೆ. ಅದ್ರೊಳಗೆ ಒಂದು ಗ್ಲಾಸ್ ನೀರು ಹಾಕಾಕತ್ತೀನಿ ನೋಡಿರಿ. ನೀರು ಕುದಿಬೇಕ್ರಿ ಕಳ ಕಳ ಕಳ. ಒಂದು ಗ್ಲಾಸ್ ನೀರು ಹಾಕೀನಿ ರೀ. ಮತ್ತು ಬೆಲ್ಲ ಹಾಕ್ಕೊಳಕತ್ತೀನಿ ನೋಡಿರಿ. ಮತ್ತೊಂದು ಬೊಗೋಣಿ ಇಟ್ಕೊಂಡು ಅದ್ರೊಳಗೆ ಒಂದು ಸ್ವಲ್ಪ ನೀರು ಹಾಕಿ, ಅರ್ಧ ಗ್ಲಾಸ್ ನೀರು ಹಾಕಿ, ಒಂದು ಸಲ ರುಚಿಗೆ ತಕ್ಕಷ್ಟು ಬೆಲ್ಲ ಹಾಕ್ಲಕತ್ತೀನಿ ರೀ. ಒಬ್ಬೊಬ್ರು ಬರೀ ಉಪ್ಪು ಅಷ್ಟೇ ಹಾಕಿ ಮಾಡ್ಕೊಂಡು ಕುಡಿತಾರೆ Hurali ganji. ಈ ಥರ ಒಮ್ಮೆ ಟ್ರೈ ಮಾಡಿ ನೋಡಿರಿ. ಈ ಥರ ಮಾಡಿದ್ರೆ ಚಂದ ಹತ್ತದ ರೀ, ಇಷ್ಟ ಆಗ್ತದ ಕುಡಿಲಿಕ್ಕೆ. ಮಳೆ ಅದು ಬಂದಾಗ ಈ ಥರ ಮಾಡ್ಬೇಕು ರೀ. ಮತ್ತು ಇದು Hurali ganjiಯಿಂದ ಟೊಂಕ ಇವೆಲ್ಲ ಸೊಂಟ ಬ್ಯಾನಿ ಎಲ್ಲ ಕಮ್ಮಿ ಆಗ್ತಾವೆ ರೀ. ಮೂಳೆಗಳದೆಲ್ಲ ಇದು ಗಟ್ಟಿ ಆಕ್ಕಾವ್ರಿ ಕುಡಿದ್ರೆ. ಚಲೋ ರೀ ಇದು, ಹೇ ಆರೋಗ್ಯಕ್ಕೆ ಭಾಳ ಚಲೋ ರೀ ಇದು Hurali ganji. ಹೀಗಾಗಿ ನಾನು Hurali ganji ದಿನಾಲು ಮುಂಜಾನೆ ಅಥವಾ ಸಂಜೆಗೆ ನಮ್ಮ ಹಾಗೆ ಮಾಡ್ತಾ ಇರ್ತೀನಿ ರೀ. ಈ ಥರ ನಾ ಮಾಡ್ಲಾತೀನಿ ನೋಡಿರಿ. ಅದು ಒಂದು ಬೌಲ್ ತೊಗೋಬೇಕ್ರಿ. ಬೌಲ್ದಾಗ ಒಂದು ಸ್ವಲ್ಪ ನೀರು ಹಾಕಿ Hurali ಚೆಂದಾಗೆ ಹುರಿದು ಬೀಸ್ಕೊಂಬಂದೀನಿ ನೋಡಿರಿ ನಾನು. Hurali ಗಿರಣಿ ಒಳಗೆ ಬೀಸ್ಕೊಂಬರ್ಬೇಕ್ರಿ, ಚಂದ ಸಣ್ಣ ಆಗ್ಬೇಕ್ರಿ ಅದು. ಸಣ್ಣ ಆದ್ರೆ ಚಂದ ಆಗ್ತದೆ ರೀ ಗಂಜಿ. ಒಂದು ಬೌಲ್ದಾಗ ಒಂದು ಸ್ವಲ್ಪ ನೀರು ಹಾಕಿ ಅದು ಕಲ್ಸೀನಿ ನೋಡಿರಿ. ಒಂದು ಗಂಟು ಆಗ್ಲಾರ್ದಂಗೆ ಚೆಂದಾಗಿ ಚಮಚದ್ಲೆ ಕಲಸ್ಬೇಕ್ರಿ. ಈ ಥರ ಕಲಸ್ಬೇಕು ನೋಡಿರಿ. ಅದು ನೀರು ಹೆಸ್ರು ಬರ್ಲಾಕತ್ತಾವ ರೀ, ಕುದಿಯಾಕತ್ತಾವ ನೋಡಿರಿ ನೀರು. ಕುದಿಯ ಕುದಿಯ ನೀರಿಗೆ ಅದು ಇನ್ನೇ ಹಿಟ್ಟು ಕಲ್ಸೀವಿ ನೋಡಿರಿ. ಆ ಹಿಟ್ಟು ಕಲಸಿದ್ದು ಇದಕ್ಕೆ ಹಾಕ್ಬೇಕ್ರಿ. ಈಗ ಹಾಕಾಕತ್ತೀನಿ ನೋಡಿರಿ ಕಲ್ಸಿದ ಹಿಟ್ಟು ಹಾಕಿ ಹಾಗೆ ತಿರುಗ್ತಾ ಇರ್ಬೇಕ್ರಿ. ಈ ಕಲ್ಸದ ಬಳಕ ಗಂಟು ಏನು ಆಗಲ್ಲ ರೀ, ಅಂದ್ರೂ ತಿರುಗ್ಬೇಕ್ರಿ, ಇಲ್ಲ ಗಂಟು ಆಗ್ತದೆ ರೀ. ಚಂದ ಹುರಿಬೇಕ್ರಿ, ಮಸ್ತ್ ಸಣ್ಣ ಇಟ್ಟು ಚಂದಾಗಿ ಹುರಿಬೇಕ್ರಿ. ಈಗ ಹಾಕೇನ್ರಿ, ಕುದಿಲಿಕತ್ತದ ನೋಡ್ರಿ. ಚಂದ ಕುದ್ದು ಗಟ್ಟಿ ಆಗ್ತದ್ರಿ ಅದು. ಈ ಥರ ಚಂದ ಕುದಿಬೇಕ್ರಿ. ಆದ್ರೆ ಕುಡಿದ್ರೆ ಚಂದ ವಾಸ ಬರ್ತದೆ, ಚಂದ ಸ್ಮೆಲ್ ಬರ್ತದೆ, ಘಮ ಘಮ ಅಂತ ಕುದ್ದ ಬಳಕ ಮಸ್ತ್ ಘಮ ಬರ್ತದೆ ರೀ. ನೋಡ್ರಿ ಈ ಥರ ಆಗ್ಯದ. ಹಾಗೆ ತಿರುಗ್ಬೇಕ್ರಿ. ಈ ಥರ ತಿರುಗ್ಕೋತಿರ್ಬೇಕ್ರಿ. ನಿಮಗೂ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಹೀಗೆ ನಮಗೆ ಸಪೋರ್ಟ್ ಮಾಡಿರಿ. ನೀವು ಒಮ್ಮೆ ಮಾಡಿಕೊಂಡು ಕುಡಿದು ನೋಡಿರಿ ಹೆಂಗೆ ಆಗ್ಯದ ಅಂಥೇಳಿ ನನಗೆ ಕಮೆಂಟ್ ಬಾಕ್ಸ್ ಒಳಗೆ ತಿಳಿಸ್ರಿ. ನೋಡಿರಿ ಈ ಥರ ಹೆಂಗೆ ಕುದಿಯಾಕತ್ತದ ನೋಡಿರಿ.
ಗಟ್ಟಿ ಆಗ್ಯದ ರೀ. ಈಗ ನಾನು ಮತ್ತೊಂದು ಬೊಗಣಿ ಒಳಗೆ ಇದು ಬೆಲ್ಲ ಕುದಿಯಾಕೆ ಇಟ್ಟಿದ್ನಲ್ರಿ, ಅದು ಕರಗೈತ್ರಿ ಎಲ್ಲ ಬೆಲ್ಲ. ಅದು ಇದ್ರೊಳಗೆ ಸೋದಿಸ್ಕೊಕತ್ತೀನಿ ನೋಡಿರಿ. ಸೋಸ್ಬೇಕ್ರಿ, ಯಾಕಂದ್ರೆ ಬೆಲ್ಲದೊಳಗೆ ಕಡ್ಡಿ ಇಂಥ ರೌದಿ ಅದು ಇರ್ತದೆ, ಹಳ್ಳ ಅದು ಇರ್ತದೆ, ಅದೆಲ್ಲ ಹಿಂಗೆ ಸೋಸಿದ್ರೆ ಏನೂ ಬರಲ್ಲ ರೀ. ಇದು ಶುದ್ಧವಾದ ಬರೀ ಬೆಲ್ಲದ ನೀರು ಇದ್ರೊಳಗೆ ಆ್ಯಡ್ ಮಾಡೀನಿ ನೋಡಿರಿ. ಹಾಕಿ ಚೆಂದಾಗಿ ಕಲಸ್ಬೇಕು ರೀ. ಬೆಲ್ಲ Hurali ಎಲ್ಲ Hurali ganji ಚಂದ ಕಲಿಬೇಕು ರೀ. ಈಗ ನೋಡ್ರಿ ಕಲರ್ ಹೆಂಗೆ ಬತ್ತು, ಗೋಲ್ಡನ್ ಕಲರ್ದೊಳಗೆ ಬತ್ತು ರೀ, ಗೋಲ್ಡನ್ ಬ್ರೌನ್. ಈ ಥರ ಚಂದ ಇದು ಮಾಡ್ಬೇಕು ರೀ. ಮತ್ತು ಅದು ಶುಂಠಿ ಹಾಕಕತ್ತೀನಿ ರೀ ನಾನು, ಜಜ್ಜಿ ಇಟ್ಕೊಂಡಿದ್ನಲ್ಲ ರೀ, ಆ ಶುಂಠಿ ಪೌಡ್ರ್ ಈಗ ಹಾಕ್ತೀನಿ ನೋಡಿರಿ. ಶುಂಠಿ ಪೌಡ್ರ್ ಹಾಕಿ ಚೆಂದಾಗೆ ಕಲಸ್ಬೇಕು ರೀ. ಹ್ಞೂ ಎಲ್ಲ ಕಲ್ಕೋಬೇಕ್ರಿ. ಶುಂಠಿ ಹಾಕಿದ್ರೆ ಚಂದ ಹತ್ತದ ರೀ. ಒಂದು ಸ್ವಲ್ಪ ನಡು ನಡು ಜರ ಶುಂಠಿ ಫ್ಲೇವರ್ ಬರ್ತದೆ, ಶುಂಠಿ ಸಿಗ್ತದೆ ರೀ ನಡು ನಡು ಹಲ್ಲಾಗ. ಹೀಗಾಗಿ ಅದು ಚಂದ ಹತ್ತದ ರೀ. ಈ ಥರ ನೀವು ಮಾಡ್ಕೊಂಡು ನೋಡಿರಿ. ಈ ಮತ್ತು ನಿಮಗೆ ಯಾವ ವಿಡಿಯೋ ಬೇಕು ಹೇಳ್ರಿ, ಆ ವಿಡಿಯೋ ನಾನು ನಿಮಗೆ ಮಾಡಿ ತೋರಿಸ್ತೀನಿ ರೀ. ಕಮೆಂಟ್ ಬಾಕ್ಸ್ ಒಳಗೆ ನೀವು ತಿಳಿಸ್ರಿ. ಈಗ ನೋಡಿರಿ ಒಂದು ಗ್ಲಾಸಿಗೆ ಹಾಕೀನಿ ನೋಡಿರಿ. ಇದು ಹಾಗೇನು ಕುಡಿಬೋದು ರೀ, ಮತ್ತು ಒಂದು ಸ್ವಲ್ಪ ಹಾಲು ಹಾಕ್ಕೊಂಡು ಕುಡಿಬೋದು ರೀ. ಅದು ಇಳ್ಸೋದ್ ಬಳಕೆ ಹಾಲು ಹಾಕ್ಬೇಕು ರೀ. ಈಗ ಒಲೆ ಮೇಲಿದ್ದ ಹಾಲು ಹಾಕಿದ್ರೆ ಅಂದ್ರೆ ಬೆಲ್ಲ ಹಾಕಿರ್ತೀವಿ ರೀ, ಅದು ಕೆಡು ಕೆಡ್ತದೆ ರೀ. ಹೀಗಾಗಿ ನೀವು ಇಳಿಸಿ ಹಾಕ್ಬೇಕು.